I C C Champions Trophy ಪ್ರಾರಂಭಕ್ಕೂ ಇನ್ನು ಎರಡು ದಿನಗಳು ಮಾತ್ರ ಬಾಕಿ ಉಳಿದಿದೆ. ಆದರೆ ಪಾಕಿಸ್ತಾನ ಮತ್ತು ದುಬೈನಲ್ಲಿ ನಡೀತಿರುವಂತಹ ಈ ಟೂರ್ನಿಗಾಗಿ ಮೈದಾನಗಳು ಸಜ್ಜುಗೊಂಡಿವೆ. ಭಾರತ ಹೊರತುಪಡಿಸಿ ಏಳು ತಂಡಗಳ ಪಂದ್ಯ ಪಾಕಿಸ್ತಾನದಲ್ಲಿ ನಡೆಯಲಿದೆ. ಭಾರತದ ಪಂದ್ಯಗಳನ್ನು ಮಾತ್ರ ದುಬೈನಲ್ಲಿ ಆಯೋಜಿಸಲಾಗುತ್ತಿದೆ. ಈಗಾಗಲೇ ಏಳು ತಂಡಗಳು ಪಾಕಿಸ್ತಾನಕ್ಕೆ ತೆರಳಿದ್ದು, ಭಾರತದ ಆಟಗಾರರು ಕೂಡ ದುಬೈಗೆ ತೆರಳಿ ಅಭ್ಯಾಸವನ್ನ ಪ್ರಾರಂಭಿಸಿದ್ದಾರೆ. ಫೆಬ್ರವರಿ ಹತ್ತೊಂಬತ್ತಕ್ಕೆ ಪಾಕಿಸ್ತಾನ ಮತ್ತು ನ್ಯೂಜಿಲೆಂಡ್ ನಡುವಿನ ಪಂದ್ಯದ ಮೂಲಕ ಮಹಾ ಟೂರ್ನಿ ಪ್ರಾರಂಭಗೊಳ್ಳಲಿದೆ. ಯಥಾನ್ಮತೆ ಪಂದ್ಯಾವಳಿ ಪ್ರಾರಂಭಕ್ಕೂ ಮೊದಲೇ ಪಾಕಿಸ್ತಾನ ತನ್ನ ನರಬುದ್ಧಿ ತೋರಿಸಿರುವಂತಹ ಘಟನೆ ನಡೆದಿದ್ದು, ಭಾರತೀಯ ಫ್ಯಾನ್ಸ್ ಇದಕ್ಕೆ ಭಾರಿ ಆಕ್ರೋಶ ಹೊರಹಾಕುತ್ತಿದ್ದಾರೆ. ಹೌದು, ಈ ಬಾರಿಯ ಚಾಂಪಿಯನ್ಸ್ ಟ್ರೋಫಿಗೆ ಪಾಕಿಸ್ತಾನ ಆತಿಥ್ಯ ವಹಿಸಿಕೊಂಡಿರುವುದು ಗೊತ್ತೇ ಇದೆ. ಅದರಂತೆ ಕರಾಚಿ, ಲಾಹೋರ್ ಮತ್ತು ರಾವಲ್ಡಿ ಮೈದಾನಗಳಲ್ಲಿ ಪಂದ್ಯಗಳು ನಡೆಯಲಿದೆ. ನಿಯಮದಂತೆ ಯಾವುದೇ ರಾಷ್ಟ್ರ I C C ಟೂರ್ನಿಗಳನ್ನ ಆಯೋಜಿಸಿದ್ರೆ ಅದರಲ್ಲಿ ಭಾಗಿಯಾಗಿರುವಂತಹ ತಂಡಗಳ ರಾಷ್ಟ್ರೀಯ ಧ್ವಜಗಳನ್ನ ಪಂದ್ಯಗಳು ನಡೆಯುವಂತಹ ಮೈದಾನಗಳಲ್ಲಿ ಪ್ರದರ್ಶಿಸಲಾಗ್ತದೆ. ಆದರೆ ಪಾಕಿಸ್ತಾನ ಏಳು ದೇಶಗಳ ಧ್ವಜಗಳನ್ನು ಮಾತ್ರ ಮೈದಾನಗಳಲ್ಲಿ ಪ್ರದರ್ಶಿಸಿದ್ದು, ಭಾರತದ ಧ್ವಜವನ್ನ ತೆಗೆದುಹಾಕಿದೆ. ಇದು ಭಾರತೀಯರ ಕೆಂಗಣ್ಣಿಗೆ ಗುರಿಯಾಗಿದೆ. ಅಲ್ಲದೆ ಈ ವಿಷಯ ಈಗ ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ಸದ್ದು ಮಾಡುತ್ತಿದೆ.